ನಮಗೆ ಕಷ್ಟ ಅಂತ ಬಂದಾಗ ನಮ್ಮ ಸಂಬಂಧಿಕರು ಸಂಬಂಧಗಳಿಗೆ ಸ್ವಲ್ಪನೂ ಬೆಲೆ ಕೊಡುವುದಿಲ್ಲ. ಅದು ಯಾಕೆ ಬೆಳೆಸುವುದು ಬಿಡಿ, ನಮ್ಮನ್ನು ನೆನೆಯುವುದು ಕೂಡ ಇಲ್ಲ. ಹಾಗೆ ಅದೇ ಕಷ್ಟದಲ್ಲಿದ್ದಾಗ ಅರಿತವರು ಸ್ನೇಹಿತರು. ಸಹಾಯ ಮಾಡುವ ಮನಸ್ಸು ಮಾಡದೇ ಇರೋಕ್ಕೆ ಸಾಧ್ಯವೇ ಇಲ್ಲ. ಜೀವನ ಎಂದ ಮೇಲೆ ಕಷ್ಟಗಳು, ಸವಾಲುಗಳು ಇದ್ದದ್ದೇ. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಜೊತೆ ನಿಲ್ಲುವವರು ಬಹಳ ಮುಖ್ಯವಾಗಿರುತ್ತಾರೆ. ನಮ್ಮವರು ಯಾರು ಎಂಬ ಸತ್ಯ ಬಹುತೇಕ ಬಾರಿ ನಮಗೆ ಗೊತ್ತಾಗುವುದು ಕಷ್ಟದ ಸಂದರ್ಭದಲ್ಲಿಯೇ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕಷ್ಟದಲ್ಲಿ ಜತೆಗೆ ನಿಲ್ಲುವವರು ನಮ್ಮ ಬದುಕಿನ ಭಾಗವಾಗಿಯೂ ಇರುತ್ತಾರೆ. ಇಂತಹ ಪ್ರೀತಿ ಪಾತ್ರರು ಬದುಕಿಗೆ ಶಕ್ತಿ ಮತ್ತು ಧೈರ್ಯವಾಗಿರುತ್ತಾರೆ. ಒಳ್ಳೆಯ ಸ್ನೇಹಿತರು ನಮ್ಮ ಜೊತೆಗಿದ್ದರೆ ಅದುವೇ ನಮಗೆ ದೊಡ್ಡ ಶಕ್ತಿ. ಒಳ್ಳೆಯವರ ಸಂಘ ಮಾಡಿದರೆ ನಮ್ಮ ಬದುಕಿನಲ್ಲಿ ಒಳ್ಳೆಯದೇ ಆಗುತ್ತದೆ. ಅವರು ನಮ್ಮನ್ನು ಒಳ್ಳೆಯ ಮಾರ್ಗದಲ್ಲಿ ನಡೆಸುತ್ತಾರೆ. ಒಬ್ಬ ಒಳ್ಳೆಯ ಸ್ನೇಹಿತ ಇದ್ದರೆ ನಾವು ತಪ್ಪು ಹೆಜ್ಜೆ ಇಡಲು ಬಿಡುವುದಿಲ್ಲ. ನಮ್ಮ ಕಷ್ಟ ಸುಖದಲ್ಲಿ ಜೊತೆ ನಿಲ್ಲುತ್ತಾರೆ. ಒಳ್ಳೆಯ ಸ್ನೇಹಿತ ಸಿಕ್ಕರೆ ಅವರನ್ನು ಯಾವತ್ತೂ ಕೂಡ ಬಿಡಲೇಬಾರದು. ಎಲ್ಲರಿಗೂ ಕೂಡ ಸ್ನೇಹಿತರು ಇರುತ್ತಾರೆ. ಆದರೆ ನಿಜವಾದ ಸ್ನೇಹಿತರು ಯಾರು ಎಂಬುದು ನಮ್ಮ ಜೀವನದಲ್ಲಿ ಕಷ್ಟ ಬಂದಾಗ ಮಾತ್ರ ತಿಳಿಯುತ್ತದೆ. ಯಾರು ನಮ್ಮ ಕಷ್ಟದಲ್ಲಿ ಜೊತೆಗಿದ್ದು ನಮ್ಮ ಕಣ್ಣೀರು ಒರೆಸಲು ಸಹಾಯ ಮಾಡುತ್ತಾರೋ ಅಂಥ ಸ್ನೇಹಿತರನ್ನು ಯಾವುದೇ ಕಾರಣಕ್ಕೆ ದೂರ ಮಾಡಬಾರದು. ಅಂಥ ಸ್ನೇಹಿತರನ್ನು ಕಳೆದುಕೊಂಡರೆ ತುಂಬಾ ನಷ್ಟ. ಆದ್ದರಿಂದ ಒಳ್ಳೆಯ ಸ್ನೇಹಿತರನ್ನು ಯಾವತ್ತಿಗೂ ಕೂಡ ದೂರ ಮಾಡಬೇಡಿ. ಪರಿಸ್ಥಿತಿ ಎಂಥದ್ದೇ ಇರಲಿ, ನಿಜವಾದ ಸ್ನೇಹಿತ ನಮ್ಮೊಂದಿಗೆ ಇದ್ದೇ ಇರುತ್ತಾನೆ. ನಿಜವಾದ ಸ್ನೇಹಿತರು ನಮ್ಮ ಒಳ್ಳೆಯ ಮತ್ತು ಕೆಟ್ಟ ದಿನಗಳಲ್ಲಿ ನಮಗೆ ಬೆಂಬಲ ನೀಡುತ್ತಾರೆ ಮತ್ತು ಕಷ್ಟದ ಸಮಯದಲ್ಲಿ ಸಹಾಯ ಮಾಡುತ್ತಾರೆ. ಅದಕ್ಕಾಗಿಯೇ ನೀವು ನಿಜವಾದ ಸ್ನೇಹಿತನನ್ನು ಹುಡುಕುವ ಮತ್ತು ಅವನೊಂದಿಗೆ ಸಮಯ ಕಳೆಯುವತ್ತ ಗಮನಹರಿಸಬೇಕು. ಆಗ ನಿಮ್ಮ ನಿಜವಾದ ಸ್ನೇಹಿತನನ್ನು ನೀವು ಹೆಚ್ಚು ಗೌರವಿಸುತ್ತೀರಿ. ನಮ್ಮ ಜೀವನದಲ್ಲಿ ಎಷ್ಟೇ ಬಿರುಗಾಳಿಗಳು ಬರಲಿ, ನಿಜವಾಗಿಯೂ ನಮ್ಮವರೇ ಆದವರು ಇನ್ನಷ್ಟು ಬಲಯುತವಾಗಿ ಒಟ್ಟಿಗೆ ನಿಲ್ಲುತ್ತಾರೆ ಎಂಬ ಭರವಸೆ. ಕಷ್ಟದಲ್ಲಿ ಆದವರೇ ನಮ್ಮವರು.